ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಮೊಬೈಲ್ ಹಾಳಾಗಿ ನಾನು ಏನು ಅಡುಗೆ ಏನು ಹಾಕಿರಲಿಲ್ಲ ರೆಸಿಪಿಗಳನ್ನ. ಈಗ ಮೊದಲನೇ ರೆಸಿಪಿ ಹಾಕ್ತಾಯಿದ್ದೀನಿ ನೋಡಿ, ನಾಟಿ ಕೋಳಿ ಬಿರಿಯಾನಿ ಹೇಗೆ ಮಾಡೋದು ಅಂತ. ಪಲಾವ್ ಎಲೆ ಹಾಕ್ತಾಯಿದ್ದೀನಿ 2, ಆಯಲ್ ಹಾಕಿ, ಒಂದು ಈರುಳ್ಳಿ ದಪ್ಪದು, ಒಂದು 4 ಹಸಿರು ಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ಅನಾನಸ್ ಮೊಗ್ಗು ಹಾಕಿದ್ದೀನಿ, ಒಂದೆರಡು ಚಕ್ಕೆ ಹಾಕಿದ್ದೀನಿ. ನಾನು 4 ಟೊಮೊಟೊ, ಬೆಳ್ಳುಳ್ಳಿ, ಒಂದು ಮುಷ್ಟಿಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಒಂದು 2 ಇಂಚು ಶುಂಠಿ ತಗೊಂಡಿದ್ದೀನಿ, 4 ಟೊಮೊಟೊ, ಇಷ್ಟನ್ನು ಹಾಕಿ ನಾನು ರುಬ್ಬಿ ಪೇಸ್ಟ್ ಮಾಡಿ ಇದಕ್ಕೆ ಹುಯ್ತಾ ಇದ್ದೀನಿ ನೋಡಿ. ಇದಕ್ಕೆಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಬೇಕು. ಕೋಳಿ ನಾನು 3 ವಿಷಲ್ಲು ಕೂಗಿಸ್ಕೊಂಡಿದ್ದೀನಿ. ಹೆಂಗೆ ಅಂದರೆ ಒಂದು ಸ್ಪೂನ್ ಖಾರ ಪುಡಿ ಹಾಕಿದ್ದೀನಿ, ಉಪ್ಪು ಹಾಕಿದ್ದೀನಿ, ಎಣ್ಣೆ ಹಾಕ್ತಲೇ ಒಂದು ಲೋಟ ನೀರು ಹಾಕಿ 3 ವಿಷಲ್ ಹಾಕಿಸ್ಕೊಂಡಿದ್ದೀನಿ. ಈಗ ನೋಡಿ, ಟೊಮೊಟೊ ಪ್ಯೂರಿ ಹಾಕ್ತಿದ್ಯಲ್ವ, ಅದರೊಳಗಡೆ ಈ ಚಿಕನ್ ಬೇಯಿಸಿದ್ದೀನಲ್ಲ ಅದನ್ನು ಹಾಕ್ಕೊಬೇಕು. ಅದರಲ್ಲಿ ಒಂಚೂರು ಫ್ರೈ ಆಗಲಿ. ಖಾರ ಪುಡಿ ಹಾಕ್ತಾಯಿದ್ದೀನಿ. ಖಾರ ಎಷ್ಟು ಬೇಕಷ್ಟು ನೋಡಿ ಹಾಕೊಳ್ಳಿ, ಯಾಕೆಂದರೆ ಚಕ್ಕೆ ಲವಂಗ ಮೆಣಸಿನ ಪುಡಿ ಹಾಕಬೇಕು. ನಾನು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಉಪ್ಪು ಹಾಕೊಳ್ಳೋಣ, ಯಾಕೆಂದರೆ ನಾವು ಚಿಕನ್ ಬೇಯೋದಕ್ಕೆ ಹಾಕಿದ್ದೀವಲ್ಲ ಆಲ್ರೆಡಿ. ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿರೋಣ, ಆಮೇಲೆ ನೀರು ಹಾಕಿದ್ಮೇಲೆ ನೋಡೋಣಂತೆ. ಈಗ ಆಲ್ರೆಡಿ ಗೊತ್ತಿದೆ ಅಲ್ಲ, ನಾನು ಚಕ್ಕೆ ಲವಂಗದ ಪುಡಿ ಮನೆಯಲ್ಲೇ ಮಾಡ್ಕೊಳೋದು ನೋಡಿ. ಅದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಚಿಕನ್ನಲ್ಲಿ ಬೆಂದರೆ ಜ್ಯೂಸಿ ಥರ ಫ್ಲೇವರು ತುಂಬ ಚೆನ್ನಾಗಿರುತ್ತೆ ಚಿಕನ್. ಈಗ ಆಲ್ರೆಡಿ ಚಿಕನ್ ಬೆಂದಿದೆಯಲ್ಲ, ಒಂದು 5 ನಿಮಿಷ ಕುದಿಸೋಣ ಚಕ್ಕೆ ಲವಂಗದ ಪುಡಿ ಹಾಕಿರೋದ್ರಿಂದ. ಆಲ್ರೆಡಿ ಆಗಿದೆ. ಈಗ ನೀರು ಹಾಕೊಳ್ಳೋಣ. ನಾನು 2 ಲೋಟ ಅಕ್ಕಿಗೆ ನಾವು 4 ಲೋಟ ನೀರು, ಈಗ 3 ಲೋಟ ಹಾಕಿದ್ದೀನಿ. ಯಾಕೆ ಅಂದರೆ ನಾನು ಟೊಮೊಟೊ ಪ್ಯೂರಿ ಮತ್ತು ಚಿಕನ್ ಬೇಯಿಸಿರೋದು ಎಲ್ಲ ನೀರನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ ಒಂದು ಲೋಟ ಅದಕ್ಕೆ. ನೋಡಿ, ಏನೂ ಹಾಕೋದು ಬೇಡ, ಇಷ್ಟೇ ಸಾಕು. ತುಂಬ ಟೇಸ್ಟಾಗಿ ಬರುತ್ತೆ. ಇದಕ್ಕೆ ಒಂದು ಅರ್ಧ ಭಾಗ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ. 2 ಸ್ಪೂನ್ ಮೊಸರು ಹಾಕೊಳ್ತಾ ಇದ್ದೀನಿ, ಸಾಕು 2 ಸ್ಪೂನ್ ಮೊಸರು. ಇದಕ್ಕೆ 2 ಸ್ಪೂನ್ ಮೊಸರು, ಒಂದು ಅರ್ಧ ಭಾಗ ನಿಂಬೆಹಣ್ಣು ಹಾಕೊಳ್ಳೋಣ. ನೋಡಿ, ಹಾಕ್ಕೊಳ್ತಾ ಇದ್ದೀನಿ. ಇಷ್ಟೇ ಸಾಕು, ಜಾಸ್ತಿ ಬೇಡ. ಯಾಕೆಂದರೆ ನಾನು ಹಾಕ್ತಿರೋದೇ 2 ಲೋಟ ಅಕ್ಕಿ, ಅದಕ್ಕೋಸ್ಕರ. ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕ್ಕೊಳ್ತಾ ಇದ್ದೀನಿ, ಸಾಕು. ಇದು ಕುದ್ಮೇಲೆ ಅಕ್ಕಿ ಹಾಕೊಳ್ಳೋದಷ್ಟೇ. ಈಗ ಸ್ವಲ್ಪ ಸಾಂಬಾರು ಸೊಪ್ಪನ್ನ ಉದುರಿಸಿದ್ದೀನಿ. ಅಕ್ಕಿ 2 ಲೋಟ ತೊಳ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ, ಇದು ಅದು ಹಾಕ್ಕೊಳ್ತಾ ಇದ್ದೀನಿ. ಈಗ ಹಂಚ್ಕಾಯಕ್ಕೆ ಇಟ್ಟಿದ್ದೀನಿ. ಈಗ ಅರ್ಧಂಬರ್ಧ ಅನ್ನ ಆಗಿದೆ ನೋಡಿ. ಇಷ್ಟಾದರೆ ಸಾಕು ನೋಡಿ, ಇಷ್ಟಾದರೆ ಸಾಕು.
ಇಷ್ಟು ಬಂದಮೇಲೆ ಇದೆಲ್ಲ ನೀಟಾಗಿ ಮುಚ್ಚಿಬಿಟ್ಟು ಇದ್ರ ಮೇಲೆ ಇಟ್ಕೊಳ್ಳೋಣ. ಇದು ದೊಡ್ಡ ಉರಿಲೇ ಇರಲಿ, ಸಣ್ಣಗಾಗೇನಿಲ್ಲ. ನೋಡಿ, ತುಂಬ ಜೋರಾಗೇನೆ ಉರಿ ಮಾಡಿಟ್ಟಿದ್ದೀನಿ. ಫ್ರೆಂಡ್ಸ್, ಒಂದು 3 ನಿಮಿಷ ಆಗಿದೆ ಬಿಟ್ಟು. ನೋಡಿ, ಎಲ್ಲ ಹಿಂಗೆ ಬೆಂದಿದೆ ನೋಡಿ. ಈ ಥರ ನಾವು ಹಂಚಿಟ್ಕೊಂಡು ಮಾಡಿಬಿಟ್ರೆ ಬೇಗನೆ ಆಗ್ಬಿಡುತ್ತೆ. ಇವಾಗ ನೋಡಿ, ಈಗ ಸಣ್ಣ ಮಾಡ್ಕೊಬೇಕು. ಯಾಕೆ ಅಂತ ಹೇಳ್ತೀನಿ ಕೇಳಿ. ತಿರ್ವೋದಕ್ಕೆಂತೂ ಅಲ್ಲ, ತಿರುತ್ತೀವಿ ನಾವು ಎಷ್ಟೇ ಬಿಸಿ ಇದ್ರೂ. ನೋಡಿ, ಈ ಥರ ನಾವು ಮಾಡ್ಕೊಬೇಕು ಹಿಂಗೆ. ಈ ಥರ ಮಾಡ್ಕೊಂಬಿಟ್ಟು ತುಪ್ಪ ಹಾಕ್ಕೊಳ್ಳಿ. ನಾಟಿ ಕೋಳಿಗೆ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟು ಜಾಸ್ತಿ. 2 ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟು ಕಲಸಬೇಡಿ, ಕಲಸ್ಬೇಡಿ. ಅದ್ರ ಮೇಲೆ ಅನ್ನ ಹಂಗೆ ಮುಚ್ಚಿ, ಮುಚ್ಚಿಬಿಟ್ಟು 1 ನಿಮಿಷ ಬಿಡಿ ಇದನ್ನು. ಆಮೇಲೆ ರೆಡಿ ಆಗುತ್ತೆ ಬಿರಿಯಾನಿ. ನೋಡಿ ಫ್ರೆಂಡ್ಸ್, ಈಗ ತುಪ್ಪ ಹಾಕಿದ್ದೀನಿ. ಹಾಕಿರೋದು 1 ನಿಮಿಷ ಬಿಡಿ ಅಂತ ಹೇಳಿದೆ. ಬಿಟ್ಟಾದ್ಮೇಲೆ ಎಷ್ಟು ಘಮ ಘಮ ಅಂತಿದೆ ಗೊತ್ತಾ ಬಿರಿಯಾನಿ? ನೋಡಿ ಹೇಗಿರುತ್ತೆ. ಹಂಗೆ ಯಾಕೆ ಹಾಕೋದು ಅಂದರೆ, ಅನ್ನ ತಿನ್ನುವಾಗ ಆ ಫ್ಲೇವರ್ ಜ್ಯೂಸಿನೆಸ್ ಇದೆಯಲ್ಲ, ಅದು ನೀಟಾಗಿ ಹೋಗಿ ಸೇರಿರುತ್ತೆ, ಅದಕ್ಕೋಸ್ಕರ. ನೋಡಿ, ಹೀಗಾಗಿದೆ. 2 ನಿಮಿಷ ಬಿಟ್ಟು ತಿನ್ನೋಣ. ಏಕೆಂದರೆ ಇದು ಬಿಸಿ ಚೆನ್ನಾಗಿರಲ್ಲ, ನಾಟಿ ಕೋಳಿ ಅಲ್ವಾ, ಬಿಸಿ ಇದು ಚೆನ್ನಾಗಿರಲ್ಲ ಹೇಳ್ತಾ ಇದ್ದೀನಿ. ನಾಟಿ ಕೋಳಿ ಬಿರಿಯಾನಿ ಸ್ವಲ್ಪ ತಣ್ಣಾದ್ರೇ ಚೆನ್ನಾಗಿ. ನೋಡಿ, ನಾಟಿ ಕೋಳಿ ಬಿರಿಯಾನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಮಾಡಿ ನೋಡ್ಕೊಳ್ಳಿ. ಆದರೆ 2 ವಿಷಲ್ಲು 3 ವಿಷಲ್ ಕೂಗಿಸ್ಕೊಳ್ಳೇಬೇಕು ಚಿಕನನ್ನು, ಆಗಲೇ ಟೇಸ್ಟ್ ಇರುತ್ತೆ. ನೋಡಿ, ಬಿಸಿ ಬಿಸಿಯಾದ ನಾಟಿ ಕೋಳಿ ಬಿರಿಯಾನಿ ರೆಡಿ. Thank you friends.